ನಮಸ್ಕಾರ ವೀಕ್ಷಕರೇ, ಇವತ್ತು ಹಸಿ ಅಲಸಂದಿ ಕಾಳಿನಿಂದ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ಅಲಸಂದಿ ಕಾಳನ್ನು ಬಿಡಿಸಿ ತೊಳೆದು ಕುಕ್ಕರ್ಗೆ ತೆಗೆದುಕೊಂಡಿದ್ದೇನೆ. ಇದು ಸುಮಾರು ಒಂದೂವರೆ ಬಟ್ಲಷ್ಟು ಅಲಸಂದಿ ಕಾಳು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಎರಡು ದಪ್ಪ ಬದನೆಕಾಯನ್ನು ಹಚ್ಚಿಟ್ಕೊಂಡಿದ್ದೀನಿ ಮತ್ತು ಕ್ಯಾಪ್ಸಿಕಮ್ ಒಂದನ್ನು ತೊಗೊಂಡಿದ್ದೀನಿ, ಒಂದು ಆಲೂಗಡ್ಡೆಯನ್ನು ತೆಗೆದುಕೊಂಡಿದ್ದೀನಿ. ಇವೆಲ್ಲವನ್ನು ಸ ದಪ್ಪದಾಗಿ ಹಚ್ಚಿಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಉಪ್ಪು ಮತ್ತು ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯೋಕ್ಕೆ ಇಡ್ತೀನಿ. ಒಂದು ವಿಷಲ್ ಕೂಗಿದ್ರೆ ಸಾಕು. ಈಗ ಒಂದು ಜಾರ್ನಲ್ಲಿ ಕೊಬ್ಬರಿಯನ್ನು ಹಚ್ಚಿಟ್ಕೊಂಡಿದ್ದೆ, ಅದನ್ನು ರುಬ್ಕೋತೀನಿ. ಕೊಬ್ಬರಿನ ರುಬ್ಕೊಂಡ್ಮೇಲೆ ಇದನ್ನು ಒಂದು ಸೈಡ್ಗೆ ಇಟ್ಬಿಡ್ತೀನಿ. ಒಂದು ಪ್ಯಾನ್ಗೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಒಂದು ಚಮಚ ಜೀರಿಗೆ, ಒಂದು ದಪ್ಪ ಈರುಳ್ಳಿಯನ್ನು ದಪ್ಪದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಇದನ್ನು ಹುರ್ಕೋತೀನಿ. ಇದಕ್ಕೆ ಮೂರು ಟೊಮೆಟೊ, ಮೀಡಿಯಮ್ ಸೈಜ್ ಟೊಮೆಟೊನ ಮೂರು ತೊಗೊಂಡಿದ್ದೀನಿ. ಈ ಮೂರನ್ನು ಸಹ ದಪ್ಪದಾಗಿ ಹಚ್ಚಿಕೊಂಡಿದ್ದೀನಿ. ಹಚ್ಚಿಕೊಂಡಿರೋ ಈ ಟೊಮೆಟೊನ ಈರುಳ್ಳಿ ಸ್ವಲ್ಪ ಹುರ್ಕೊಂಡ ನಂತರ ಟೊಮೆಟೊನ ಸಹ ಹಾಕಿ ಹುರ್ಕೋತೀನಿ. ಇದು ಸ್ವಲ್ಪ ಹುರಿದಿದ್ದಾದಮೇಲೆ ಈ ರೀತಿ ಕಾಣುತ್ತೆ. ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಸ್ವಲ್ಪ ತಣ್ಣಗಾದ ನಂತರ ಈ ರುಬ್ಬಿಕೊಂಡಿರೋ ಕೊಬ್ಬರಿ ಜೊತೆ ಇದನ್ನು ಹಾಕಿ ರುಬ್ಕೋಬೇಕಾಗುತ್ತೆ. ಈಗ ಕಾಳು ಬೆಂದಿದೆ, ಒಂದು ವಿಷಿಲ್ ಕೂಗಿದೆ ನೋಡಿ, ಈ ರೀತಿ ಕಾಳು ಬೆಂದಿದೆ. ಇದನ್ನು ಒಂದು ಸೌಟಷ್ಟು ಕಾಳನ್ನ ನಾನು ಈ ರುಬ್ತಾ ಇರುವಂತಹ ಮಿಶ್ರಣಕ್ಕೇ, ಅಂದರೆ ಈರುಳ್ಳಿ ಎಲ್ಲ ಹಾಕ್ಕೊಂಡ್ನಲ್ಲ, ಇದಕ್ಕೇ ಒಂದು ಸೌಟ್ನಷ್ಟು ಕಾಳನ್ನು, ಬೆಂದಿರೋ ಕಾಳನ್ನು ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ತೊಗೊತಾ ಇದ್ದೀನಿ. ಅಂದಾಜು ನೀವು ತೊಗೊಳ್ಳಿ, ಒಂದು ಒಳ ಮುಷ್ಟಿ ಹಿಡಿಯಷ್ಟು ತೊಗೊಳ್ಳಿ, ಸಾಕಾಗುತ್ತೆ. ಈಗ ಇದಕ್ಕೆ ನೀರು ಹಾಕಿ ರುಬ್ಬಬೇಕಾಗುತ್ತೆ. ಇದರೊಳಗೇ ನಾವು sambar ಪುಡಿಯನ್ನು ಸಹ ಹಾಕ್ಕೋತಾ ಇದ್ದೀನಿ. sambar ಪುಡಿ ನಾನು ನಮ್ಮ ಮನೆಯ ಅಳತೆಗೆ ನಾನು ಮೂರು ಚಮಚದಷ್ಟು ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೆಯ ಅಳತೆಗೆ ನೋಡಿಕೊಂಡು ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ನೀರು ಹಾಕಿ ನುಣ್ಣಗೆ ರುಬ್ಬಿ ರುಬ್ಬಿ ತೊಗೊಂಡಿದ್ದೀನಿ. ಇದನ್ನು ನಾವು ಬೆಂದು ಬೇಯಿಸಿಕೊಂಡಿದ್ದೀರಲ್ಲ ಕಾಳು ಮತ್ತು ತರಕಾರಿ, ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಜಾರಲ್ಲಿ ಇರುವಂತಹ ಮಸಾಲೆಯನ್ನು ಸಂಪೂರ್ಣವಾಗಿ ನೀರು ಹಾಕಿ ಹಾಕ್ಕೊಳ್ಳಿ. ಈಗ ನಾವು ಸಾಂಬಾರನ್ನ ಹದ ನೋಡಿಕೊಂಡು ನೀರು ಬೆರೆಸ್ಕೊಂಡು ಕುಕ್ಕರ್ನ ಸ್ಟವ್ ಮೇಲೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ನಾನು ಉಪ್ಪನ್ನು ಇನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಗಲೇ ತರಕಾರಿ ಬೇಯುವಾಗ ಉಪ್ಪು ಹಾಕಿದ್ದೆ, ಈಗ sambar ಕುದಿಯುವಾಗ ಇನ್ನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಬೆಲ್ಲವನ್ನು ಸ್ವಲ್ಪ ಹಾಕ್ಕೊಳ್ಳಿ, ಇದು ಆಪ್ಷನಲ್. ಬೆಲ್ಲ ನಿಮ್ಗೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. sambar ಚೆನ್ನಾಗಿ ಕುದಿಯುವಾಗ ಇದಕ್ಕೆ ಒಗ್ಗರಣೆ ಮಾಡಿ ಹಾಕ್ಕೊಳ್ಳಿ. ಈ ಟೈಮ್ನಲ್ಲಿ ನೀವು ರುಚಿ ನೋಡ್ಕೋಬಹುದು. ಸೊ ಈಗ ತಯಾರಾಗಿದೆ ರುಚಿಕರವಾಗಿ ತಕ್ಷಣ ಬೇಗ ಬೇಗ ಆಗುವಂತಹ sambar, alasandi sambar. ಈ ಅಲಸಂದಿ ಕಾಳಿನ sambar ಬಹಳ ರುಚಿಯಾಗಿರುತ್ತೆ. ನೀವು ಒಂದು ದಿವಸ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.